ಬಸಂತ ಮಾರಿ ನೋಡಕ ಬಂದೇನ, ಹೆಂಗತಿಯೋ ನನ್ನ ಮಾವ ನಾ ದೂರಾಗೇನ. ಬರಿದಂಗ ನಿನ್ನ ಕೈ ಮ್ಯಾಲ ನನ್ನ ಹೆಸರ ಬರಸೇನ, ಬರಿದಂಗ ನಿನ್ನ ಕೈ ಮ್ಯಾಲ ನನ್ನ ಹೆಸರ ಬರಸೇನ. ಪ್ರೀತಿ ಮಾಡಿ ಮರ್ತೋಗಿ ಕಣ್ಣೀರ ತರಸೇನ, ನಿನ್ನ ತಿಂಡ್ಯಾಗ ಅನ್ನದಗಳ ಉಂಡಿಲ್ಲೋ ನಾನು. ಉಫ್, ಸೌಂಡ್ ಬಾರಿ ಬತ್ತ ಬಿಡು. ಅಲ್ಲ, ಒಂದು ಮುಂಜಾನೆ ನಾಲ್ಕು ಗಂಟೆಗೆ ಎದ್ದ ಮಜ್ಜಿಗೆ ತೆಗೆದು ಮೊಸರು ಮಾಡಿ ಬೆಣ್ಣೆ ಮುದ್ದೆ ಮಾಡಕ್ ಊಟಕ್ಕೆ ಸಹಿತ ಪುರ್ಸತ್ತಿಲ್ರಿ ನನಗ. ಇನ್ನು ಹೊಳ್ಳಿ ಎಮ್ಮಿ ಬೀಚ್ ತಿರುಗ್ಯಾಡ್ಸಿ ಗುಡ್ಡದ ಕತ್ತದ ಯಾವಾಗಪ್ಪ ಅಂತೀನಿ. ಹಿಂಗಾದ್ರೆ ಯಾವಾಗ ನನ್ನ ಬಾಳೆ ಸುದ್ದ ಆಗ್ಬೇಕಪ್ಪ? ಬಾಯಿ ಇನ್ನೇನು ಮಾರಿ ನೋಡ್ಕೊಂತಿದ್ದಿ, ಬಡನ ಬಾ.
ಎಮ್ಮಿ ಕಾಯುವ ಹೆಣ್ಣ ಸೊನ್ನಾಗಿ ಸೊರಗ ಬ್ಯಾಡ,
ಹಾ ಬೆಳೆ
ಎಮ್ಮಿ ಕಾಯುವ ಹೆಣ್ಣ ಸೊನ್ನಾಗಿ ಸೊರಗ ಬ್ಯಾಡ, ತಂಪಾನ ಮಜ್ಗಿ ತೊಂಬಾರ, ತಂಪಾನ ಮಜ್ಗಿ ತೊಂಬಾರ, ಎಲೆ ಹುಡುಗಿ ಬಾಲಗಾಯಿ ಮಾಮಾನ ಮರಿಬ್ಯಾಡ.
ಕೊಡ್ತಾರೋ ನನ್ನ ಕೊಡ್ತಾರೋ, ನೋಡಾಕ ನಾಳಿ ಬರತಾರೋ. ನೀ ಗಟ್ಟಿ ಮನಸ್ಸು ಮಾಡೋ, ನಾ ಬರ್ತೇನೋ ನಿನ್ನ ಗೂಡ. ಗೆಳೆಯ ನನ್ನ ಕೈ ಬಿಡಬ್ಯಾಡ, ಕಟುಕರಿಗೆ ನನ್ನ ಕೊಡತಾರೋ ಕೊಡತಾರ ನನ್ನ ಕೊಡತಾರ. ಇದೇನಪ್ಪ ಹಂತಿ ಪದ ಹಾಡ್ತಲ್ಲ ಯಾಕ?
ಪದ ಅಂತ ಏನು ಕೇಳಿದ್ರಿ ಏನ್ ಹೇಳ ಗಿಡ್ಡಿ?
ಅಣ್ಣ ಬೇಡ ನನಗೆ.
ಉತ್ರಿ ಮಳ್ಯಾಗ ನಾಯಿಗಳು ಬೇರೆ ಇರ್ತ, ಉತ್ರಿ ಮಳ್ಯಾಗ ಬಿತ್ತಿ ನೀ ಅಗಸಿ ಅಕ್ಕಡಿ ಹಾಕಕ ನನ್ನ ಹಿಂದೆ ಬಂದೆ ಅಂದ್ರ ಈ ಕುತ್ತ ಮಂದಿ ಅಷ್ಟು ವಿನಾಕ ಮನೆ ಎಲ್ಲರಿಗೆ ಜೋಳ ಕೊಡು ಅಂತೀನಿ.
ಯಾಕ್ಲೇ ರಾಜ ಸಣ್ಣಂಗ ಒಳಗ ಬಂದಲ್ಲ ಯಾಕ?
ಏನ್ ಮಾಡುದ ಹುಡುಗಿ, ಈ ಉತ್ರಿ ಮಳೆಯಾಗ ಹಿಂದ ನೀ ಅಕ್ಕಡಿ ಹಾಕಾಕ ಬಂದೆ ಅಂದ್ರ ಹಿರಿಯರ ಒಂದು ಮಾತು ಹೇಳ್ಯಾರ ಗೊತ್ತನು, ರೈಸ್ ರೈತ ರಾಷ್ಟ್ರದ ಸಂಪತ್ತಂತ.
ಏನಂತ?
ಅದಕ್ಕೆ ನೀ ನಿನ್ನ ತುರ್ಬಾ ತಲೆಯಾಗ ಗಚ್ಚಿ ಕಟ್ಟಿಕೊಂಡು ನನ್ನ ಹಿಂದೆ ಬಂದೆ ಅಂದ್ರೆ ತಿಳ್ಕೊ, ಈ ಸಾಂಗ್ಲಿ ಜಿಲ್ಲಾಕ್ಕೆ ನಾವು ಜೋಳ ಕೊಡುನು.
ಹೌದೇನು ರಾಜ ರವಿಕೋಟೆ ತೇಜ, ಈ ನಿನ್ನ ಪದ ಕೇಳಿ ಆತು ನನ್ನ ಎದಿ ಲೂಜ ಲೂಜ ಲೂಜ.
ಲೂಸ್ ಮಾಡ್ಕೋಬೇಡ ಹುಡುಗಿ, ಫುಲ್ ಯಾವಾಗಲೂ ನನ್ನ ಟೈಟ್ ಇರ್ತೈತಿ ಎದಿ ಗಾಜ. ಅದಕ್ಕೆ ಮತ್ತ ಬಹಳ ಹೇಳುದ್ರಾಗ ಏನಿಲ್ಲ, ಈ ಕುತ್ತ ಮಂದಿ ಜಾಡಸಲ್ಲ ಇನ್ನ ಬಹಳ ಐತಿ ಕರೆ, ಆದ್ರೂ ಸಹಿತ ಹಡಿ ಒಳ್ಳ ಒಣಕಿ.
ಏನ ಚಂದ ಐತಿ ನಿನ ಮೈಗುಣ, ಮೆಡಿಮಿಕ್ಸ ಹಚ್ಚಿ ಮೈ ತೊಳೆದೆನ, ಸೌಂದರ್ಯದ ಗಣಿ ಬೆಂಕಿನ, ಸಡ್ಡ ಹೊಡಿತಿ ಬಾರಿ ಗಂಡ ಸುರುಕಿನ, ಹುಡುಗೂರ್ನ ತಿಂಡಿಗೆ ಕೆಡದೆನ.
ಏ, ನೀರ್ ಯಾವ ಹಾಕಿದಪ್ಪ ದೊಡ್ಡ ಮನುಷ್ಯ? ಅಲ್ಲಿ ಜರ್ಕೊಂಡ್ ಹಲ್ಲು ಕಿಸ್ಕೊಂಡ್ ಬೀಳ್ಬೇಕ ಅನ್ನ ತೊಳಗ. ಅಲ್ಲಿ ಶಾನೆ ದೇವ್ ದೊಡ್ಡ ದೇವತಿನ. ಏ ಬಾ, ನೀ ಜರ್ದ್ ಬಿದ್ದಿಗಿದಿ ಈ ಕಡೆ.
ನೀ ಬಿದ್ದಿ ಮರ. ನಾ
ನಾ ಏನ ಮಾಡೀನಿ ಕೆಡಕ, ನನ್ಯಾಕ ಮಾಡಿದಿ ಕುಡುಕ? ನಾ ಏನ ಮಾಡೀನಿ ಕೆಡಕ, ನನ್ಯಾಕ ಮಾಡಿದಿ ಕುಡುಕ? ನನ್ನಂತ ಹುಡುಗ ಸಿಗೋದಿಲ್ಲ ಗೆಳತಿ, ಹೋಗ ಬ್ಯಾಡ ಹುಡುಕಾಕ. ನನ್ನಂತ ಹುಡುಗ ಸಿಗೋದಿಲ್ಲ ಗೆಳತಿ, ಹೋಗ ಬ್ಯಾಡ ಹುಡುಕಾಕ.
ನಾವೊಂದ್ ಒಗಿಲೇನ್ ಬ್ಯಾಡ. ಅಡ್ಬ ಹಾಕಿದ್ ನೋಡಿದ್ ಕರ್ಗಾಲ.
ಸೈಡ್ ಸೈಡ್ ಅಪ್ಪ, ಇದೇ ನೋಡಿ ಸರ್ ಹಾದಿ ಮ್ಯಾಗ ಗಜಮ ಅಲ್ರಿ. ಈಗ ಸೈಡ್ ಅಂದ್ರೆ ತಿಳಿದಿಲ್ಲ ಅಂತಿನ್ನ. ಅಲ್ಲ, ಮೊನ್ನೆ ಎಮ್ ಎಲ್ ಸಾವಿರ ಪಿ ಎ ಬರ್ತಾನಂತ ತಿಳಿದಿಲ್ಲ ಅನಂತ ನೀವ್ಕ.
ಲೇ ಲೇ ಮಗನ, ನಾ ಯಾರಂತ ತಿಳಿದಿದ್ದು ರಂಗ್ಯಾ?
ನನಗ್ ಗೊತ್ತಲೇ ಆ ನೀ ಹೆಂಡಿ ಬರೋ ಗುಂಡರ್ ಮಗ ಅಂತ.
ಲೇ ರಂಗ್ಯಾ,
ನಾ ಅದೀನಿ ಬಾಳ ಮಂಗ, ನೀ ಯಾಕೆ ಮಾಡಿಲ್ಲ ಹುಡುಗಿ ಸಂಘ? ಅದು ಹೋಗ್ಲಿ, ಕುಡುಗಲ್ ಬಿಟ್ಟು ಬಸ್ಸನ್ನ ಬಾರ್ಕೊಲಾಗ್ತಿರಕತ್ತಲ್ಲ ಯಾಕ?
ಬಾರ್ಕೋಲ ಗುಣಿನೇ ಮುರಿದಾಳು ಮಗನ. ಅದಕ್ಕೆ ನಾ ಬಾರ್ಕೋಲ ಮನ್ಯಾಗಿಟ್ಟು ಬಂದಿದ. ಅದರ ಕಾಲಾಗ ನಿನ್ನಂತ ಉಡಾಳ ಮಗನಿಗೆ ಈ ಬಾರ್ಕೋಲೆ ಚಾರ್ ಚಾರ್ ಹೊಡ್ಯಾಕ ಬಂದಿನೋ ಮಗನ.
ಅಲ್ಲಲೇ, ನೀ ದೊಡ್ಡ ಪುಡಾರಿ ಮಗ ಅನಂತಿನ್ನ.
ಲೇ ರಂಗ್ಯಾ, ನೋ ನನ್ ನೋ ವಾಸ್ ನೋ ಸೌಂಡ್ ಮಗನ. ನನ್ನ ಚಿಗರಿ ಮೀಸಿ ಈ ಗಣಪತಿ ಟಾವಲರ್ ನೋಡು ಮಗನ. ನಾ ಇದೀನಿ ಹತ್ತ ಊರಿನ ರೈತ ಅಂತ.
ಅಲ್ರಿ, ಈ ಮಗನ ಬಲಕ್ ಹಿಡಿದು ಕಟ್ಟಿನ ನಮ್ ನಾಯಿ ಕೂನಿಲ್ಲ, ಹಿಡಿದು ಹಿಂಡಿನ ಅಂದ್ರ ಆಡಿನ ಕಳಗಿಲ್ಲ. ಈ ಹುಡುಗಿ ಮುಂದೆ ನಿಂತು ಎಟ್ ಬಿಲ್ಡಪ್ ಕೊಡ್ಲತ್ತಾನಂತಿನ್ನ.
ಏ ಹುಡುಗ, ನಿನ್ನ ಮಾತ್ ಕೇಳಿ ಆತ ನನಗ ರಗಡ. ನೀ ಯಾರಂತ ಹೇಳಲಿಕ್ಕ ಮಗನ ಆಗತ್ತ ನಿನ್ನ ಬಾಯಿ ಬಗಡ.
ಏನ್ರಿ ಹಿಂಗ್ ಕೇಳ್ತ್ರಿ? ನಾ ನೋಡಿದ್ರ ಗೊತ್ತಾಗ್ಬೇಕ್ರಿ ಎಮ್ ಎಲ್ ಸಾಹೇಬ್ರ ಗಾಡಿ ಡ್ರೈವರ್ ಅಂತ.
ಶಿವನ ಶಂಭಲಿಂಗ ಅಲ್ಲಲೇ ಮಗನ, ನಾ ನಿನಗೆ ಇರ್ತತನ ಕ್ಲಿಯರನ್ನ ತಿಳ್ಕೊಂಡಿದ.
ಲೇ ರಾಜ,
ಏಯ್ ಸಾಕು ಮುಗಿಸ್ರಲ್ಲ ನಿಮ್ ಭಾಷೆನ. ಅಲ್ಲ ಅದೇನೋ ಅಂತಾರಲ್ಲ, ಮಾತು ಮನಿ ಕಾಣ್ಲಿಲ್ಲತ ತೂತು ಕೂಡ ಒಲಿ ಕಾಣ್ಲಿಲ್ಲತ, ಹಿಂಗಾತ ನಿಮ್ಮ ಕತಿ. ಹಾ ನಾ ಇನ್ನ ಬರ್ಲಿ, ಅವ್ನ್ ಬರಿ ಬಿಡು.
ಏ ಏ, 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 ರಾಣಿ, ನಿನಗೆ ಹೋಲಾಕ ತಂದಿಲ್ಲ ಇಲ್ಲಿ. ನಿಂತು ಈ ಕುತ್ತು ಹುಡುಗರಿಗೆ ಹೊಡಿ.
ಹಿಂಗ ಹೇಳ್ಬೇಡ ನನ್ ಚಿನ್ನ. ನಿನ್ನ ಸಲುವಾಗಿ ಸಾಹೇಬ್ರ ಗಾಡಿ ತರ್ತೀನಿ, ಹಾಡ್ಬೇಕಂತ ಕುಣಿಬೇಕಂತ.
ಹಾ
ಬಾರ ನನ್ನ ಮುದ್ದು ರಾಣಿ.
ನಿನ್ನ ಸಲುವಾಗಿ ನಾ ಲಕ್ಷ್ಮೀ ಶಿರೋಳ ಬಿಟ್ಟಿನ ರಾಣಿ.
ನಿನ್ನ ಸಲುವಾಗಿ ಅಡ್ವಾನ್ಸ್ ಬಸವಣ್ಣ ಬುಕ್ ಮಾಡಿದ ನನ್ನ ರಾಣಿ.
ಏನು ಬುಕ್ ಮಾಡಿನಪ್ಪ?
ಸಾಕು ಮುಗಿಸ್ರೇನ್ ಒಟ್ಟು ಡ್ಯಾನ್ಸ್ ಮಾಡ್ತೀರಿ?
ಮುಗಿಸ್ ಹೊಡಿ.
ಚಾಕೇಲಿ ಇಟ್ಟುಗೋರ
ಏನದು?
ನಿನ್ನ ಗಿಂಡಿಗೆ ಕಲ್ಲ ಒಗಿತಾರ ಈ ಬಾಲಗಾಯಿ ಮಾವುಗೋಳ
ಯಾರು ಏನ್ ಮಾಡ್ತಾರ?
ನಿನ್ನ ಜೋಡಿ ಕಡಬ ಕಬಡ್ಡಿ ಆಡ್ತಾರ.